ಮಾನ್ಯ ಸಭಾಧ್ಯಕ್ಷ, ದುರಾದೃಷ್ಟ ಏನಪ್ಪಾ ಅಂತ ಹೇಳಿದ್ರೆ, ಆಡಳಿತ ನಡೆಸ್ತಕ್ಕಂಥ ನಾಯಕರು ಇವತ್ತು ಉಪಮುಖ್ಯಮಂತ್ರಿಗಳಾಗಿ ಎಲ್ಲ ಹೇಳಿಕೆಯನ್ನು ಕೊಡ್ತಾರೆ. ಇವತ್ತು ಯಾರೋ ಒಬ್ಬ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡ್ರೆ ನಾನ್ ರಾಜೀನಾಮೆ ಕೊಡ್ಬೇಕಂತೇಳಿ ಅಂದಿನ ಸಚಿವರು ಹೇಳಿಕೆಯನ್ನು ಕೊಡ್ತಾರೆ. ಮತ್ತೊಂದು ಕಡೆ ಉಪಮುಖ್ಯಮಂತ್ರಿಗಳು ಹೇಳ್ತಾರೆ, ಇವತ್ತು ಯಾರೋ ಅಧಿಕಾರಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಈ ಹಗರಣ ಇವತ್ತೇ ನಡೆದಿದೆ, ಈ ವಾಲ್ಮೀಕಿ ಅಭಿವೃದ್ಧಿ ನಿಗಮದಲ್ಲಿ ನಡೆದಿರ್ತಕ್ಕಂಥ ಹಗರಣ ಕೇವಲ ಅಧಿಕಾರಿಗಳು ಮಾತ್ರ ಇನ್ವಾಲ್ವ್ ಆಗಿರ್ತಕ್ಕಂಥದ್ದು, ಯಾವುದೇ ಮಂತ್ರಿಗಳು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಯಾವುದೇ ಶಾಸಕರು ಇದರಲ್ಲಿ ಇನ್ವಾಲ್ವ್ಮೆಂಟ್ ಇಲ್ಲ, ಕೇವಲ ಅಧಿಕಾರಿಗಳು ಮಾತ್ರ ಇದರಲ್ಲಿ ಮುಳುಗಿದ್ದಾರೆ, ಹಗರಣದಲ್ಲಿ ಭಾಗಿಯಾಗಿದ್ದಾರೆ, ಅವರಷ್ಟೇ ತಪ್ಪಿತಸ್ಥರು ಅನ್ನುವ ದಾಟಿಯಲ್ಲಿ ಮಾತನಾಡಿರ್ತಕ್ಕಂಥದ್ದು ಇದು ನಿಜವಾಗ್ಲೂ ಕೂಡ ಅಕ್ಷಮ್ಯ ಅಪರಾಧ ಅಂತೇಳಿ ನಾನು ಮಾನ್ಯ ಸಭಾಧ್ಯಕ್ಷ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತೇನೆ.
ಮಾನ್ಯ ಅಧ್ಯಕ್ಷರೇ, ಒಂದೇ ಒಂದು ಸೆಕೆಂಡ್ ಈಲ್ಡಾದ್ರೆ.
ಹೇಳಿ.
ಮಾನ್ಯ ಅಧ್ಯಕ್ಷರೇ, ನಾವು ಶುರುವಿನಲ್ಲೇ ಹೇಳ್ದೋ, ಅಡ್ಜರ್ನ್ಮೆಂಟ್ ಮೋಷನ್ ತಗೊಳ್ಬೇಕಾದ್ರೆ ಇದನ್ನ ನಾವು ಏನು ಹೇಳಿದ್ವು ಅಂತ ಹೇಳಿದ್ರೆ, ಇಲ್ಲಿ ಯಾವುದೇ ಕಮಿಷನ್ ಆಗಿರ್ಬೇಕಾದ್ರೆ, ಟ್ರೈಬ್ಯುನಲ್ ಮುಂದೆ ಇನ್ವೆಸ್ಟಿಗೇಷನ್ ಆಗಬೇಕಾದ್ರೆ ಅಥವಾ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮುಂದೆ ಇನ್ವೆಸ್ಟಿಗೇಷನ್ ಆದರೆ ಇದು ತಗೊಳಕ್ ಬರೋದಿಲ್ಲ ಅಂಥೇಳಿ ನಾವು ಶುರುವಿನಲ್ಲೇ ಹೇಳ್ದೋ. ಈಗ ಏನಾಗ್ತಾ ಇದೆ ಅಂತ ಹೇಳಿದ್ರೆ, ಸಚಿವರು ಇನ್ವಾಲ್ವ್ ಆಗಿದ್ದಾರೆ, ಅಧಿಕಾರಿಗಳು ಇನ್ವಾಲ್ವ್ ಆಗಿದ್ದಾರೆ, ಇಂಥವರೇ ದುಡ್ಡು ತಗೊಂಡಿದ್ದಾರೆ, ಇಂಥವರೇ ಮಾಡಿದ್ದಾರೆ ಅಂತ ನಿರ್ದಿಷ್ಟವಾಗಿ ಈಗ ನಾವು ಯಾರು ಏನು ಹೇಳೋದಕ್ಕಾಗೋದಿಲ್ಲ. ಯಾಕೆಂದ್ರೆ ಮೂರು ಏಜೆನ್ಸಿಗಳು ಇನ್ವೆಸ್ಟಿಗೇಟ್ ಮಾಡ್ತಾ ಇದ್ದೇವೆ ಮಾನ್ಯ ಸಭಾಪತಿಗಳೇ. ಮೂರು ಏಜೆನ್ಸಿ, ಒಂದು CBI, ನಮಗೇನು ಕೇಳಲಿಲ್ಲ CBIನವರು, ಅಲ್ಲಿ ಬ್ಯಾಂಕ್ನವರು ಕಂಪ್ಲೇಂಟ್ ಕೊಟ್ಟರು ಅಂತೇಳಿ ಅವರು CBIನವರು ಇನ್ವೆಸ್ಟಿಗೇಷನ್ಗೆ ತಗೊಂಡಿದ್ದಾರೆ, ಅವರು ಸೀರಿಯಸ್ ಆಗಿ ಮಾಡ್ತಾ ಇದ್ದಾರೆ. ಯಾಕೆಂದ್ರೆ ಯಾವಾಗಲೂ ನೋಡಿದ್ರೆ ತಾವು CBI ಕೊಡಿ, CBI ಕೊಡಿ, CBI ಕೊಡಿ ಅಂತ ಹೇಳ್ತಿರ್ತೀರಿ. ಈಗ CBIನವರೇ ಇನ್ವೆಸ್ಟಿಗೇಷನ್ ಮಾಡ್ತಾ ಇದ್ದಾರೆ. ಎರಡನೇದು EDನವರು ಅವರು ಇನ್ವಾಲ್ವ್ ಆಗಿದ್ದಾರೆ. EDನವರು ಏನು ಯಾರನ್ನು ಕೇಳಲಿಲ್ಲ, ಕೇಳಬೇಕು ಅಂತನೂ ಏನಿಲ್ಲ, ಅವರಿಗೆ ಆದಂಥ ಅಧಿಕಾರ ಇದೆ, ಅವರು ಮಾಡ್ತಾ ಇದ್ದಾರೆ. ಜೊತೆಗೆ ನಾವು SIT ಮಾಡಿದ್ದೀವಿ. ಈ ಹಗರಣ ಅಂತ ಹೇಳ್ಕೊಂಡು ಗೊತ್ತಾದ ತಕ್ಷಣ ಮಾನ್ಯ ಮುಖ್ಯಮಂತ್ರಿಗಳು ಇದನ್ನ CBI CID ಕೊಡಿ, ಸ್ಪೆಷಲ್ ಇನ್ವೆಸ್ಟಿಗೇಷನ್ ಟೀಮ್ ಮಾಡಿ ಅಂತೇಳಿ SIT ಮಾಡಿದ್ದೇವೆ. SITನವರು ಇನ್ವೆಸ್ಟಿಗೇಷನ್ ಮಾಡ್ತಾರೆ. ಈ ಸಂದರ್ಭದಲ್ಲಿ ನಾವು ಯಾರಿಗೆ ಯಾರಿಗೆ ಹೇಳಬೇಕು? ಸಚಿವರು ಮಾಡಿದ್ದಾರೆ, ಚೇರ್ಮನ್ ಮಾಡಿದ್ದಾರೆ, ಅಧಿಕಾರಿಗಳು ಮಾಡಿದ್ದಾರೆ. How can we say that? ಅದಕ್ಕಾಗಿ ನಾನು ದಯಮಾಡಿ ಅಲ್ಲಲ್ಲ, ಒಂದ್ ನಿಮಿಷ ಸುನೀಲ್,
ಎಲ್ಲಿ ಏನಾಗಿದೆ ಅಂತ ಹೇಳ್ಬಿಡಿ ಸರ್.
ಮಾನ್ಯ ಸಭಾಧ್ಯಕ್ಷ, ಹಾಗಾದ್ರೆ ಮಾಜಿ
ದಯಮಾಡಿ ನೀವು ರೆಫರೆನ್ಸ್ ತಗೊಳ್ಳೋವಾಗ ಹೇಳಿ, ನೀವೇನ್
ಅಲ್ಲಲ್ಲ
ಅಲ್ಲಲ್ಲ,
ಹೇಳ್ಬೇಕೋ ಹೇಳಿ.
ಸರಿ, ನೀವು ಮುಖ್ಯಮಂತ್ರಿ, ಒಂದ್ ನಿಮಿಷ ಸರ್, ಒಂದ್ ನಿಮಿಷ.
ರೆಫರೆನ್ಸ್
ಉಪಮುಖ್ಯಮಂತ್ರಿಗಳು ಕ್ಲೀನ್ ಚಿಟ್ ಯಾಕೆ ಕೊಡ್ತಾರೆ? ಹಾಗಾದ್ರೆ
ತಗೊಳ್ಳೋವಾಗ ದಯಮಾಡಿ ನೀವು ಅಲ್ಲೆಲ್ಲ
ಉಪಮುಖ್ಯಮಂತ್ರಿಗಳು ಈ ಪ್ರಕರಣ
ಉಪಮುಖ್ಯಮಂತ್ರಿಗಳು ಕ್ಲೀನ್ ಚಿಟ್ ಯಾಕೆ ಕೊಡ್ತಾರೆ?
ಹೇಳಿ,
ಸದನದಲ್ಲಿ ಒಪ್ಕೊಂಡಿರೋರು,
ಹಾಗಾದ್ರೆ
ಅಲ್ಲಲ್ಲ, ನೀವು ಅಲ್ಲಲ್ಲ ನೀವು ಹೇಳೋದಕ್ಕೆ ನಮ್ ತಕರಾರಿಲ್ಲ.
ನಮ್ಮ ಸಚಿವರು ಏನು ಮಾಡ್ಲಿಲ್ಲ ಅಂತೇಳಿ ಅವರೇ ಒಪ್ಕೊಂಡಿರೋದು. ಶ್ರೀ ಮುಖ್ಯಮಂತ್ರಿಗಳು ಹೇಳ್ತಾರೆ ನನಗೇನ್ ಸಂಬಂಧ ಇಲ್ಲ ಅಂತ ಹೇಳ್ತಾರೆ.
ಹೇಳೋದಕ್ಕೆ ಸುನಿಲ್, ಅಲ್ಲಲ್ಲ
ನೀವು ಸ್ಪಷ್ಟ ಮಾಡಿ, ಬಳ್ಳಾರಿ ಚುನಾವಣೆಗೆ ಇದ್ರಲ್ಲಿ ಖರ್ಚು ಮಾಡಿದ್ರ, ಅಮೇಠಿ ಚುನಾವಣೆಗೆ ಖರ್ಚು ಮಾಡಿದ್ರ, ಯಾವ್ದಕ್ಕೆ ಖರ್ಚು ಮಾಡಿದ್ರಿ ಅಂತ ಹೇಳಿ ಅವಾಗ ಸ್ಪಷ್ಟ ಆಗುತ್ತೆ.
ನೋಡಿ, ಅದನ್ನ ಇನ್ವೆಸ್ಟಿಗೇಷನ್ ಏಜೆನ್ಸಿ ಮಾಡ್ತಾ ಇದೆ. ನಾನು ಹೇಳ್ತಾ ಇರೋದು ಅದನ್ನೇ ನೋಡಿ, ನಾನ್ ಹೇಳ್ತಾ ಇರೋದು ಮಾನ್ಯ ಅಧ್ಯಕ್ಷರೇ, ಮಾನ್ಯ ಅಧ್ಯಕ್ಷರೇ,
ನಿಮ್ಮ ಹೈಕಮಾಂಡ್ ಇದ್ರಲ್ಲಿ ದುಡ್ಡು ತಗೊಂಡಿದ್ದೀರಾ ಅನ್ನೋದನ್ನ ಹೇಳ್ಬಿಡಿ. ಸುಮ್ಮನೆ ಏನು ನಡೆದಿಲ್ಲ ಏನು ನಡೆದಿಲ್ಲ ಅಂತಂದ್ರೆ ಏನು? ಯಾವ ಚುನಾವಣೆಗೆ ಎಷ್ಟು ಖರ್ಚು ಮಾಡಿದಿರಿ ಅಂತ ಹೇಳಿ. ನಾವು ಸಿಬಿಐ ಹೇಳಿರೋದೇನು, ಬಳ್ಳಾರಿ ಖರ್ಚು ಮಾಡಿದಿರಿ ಅಂತ.
ಅಲ್ಲಲ್ಲ ನಾ ನೋಡಿ
ನೀವಿಲ್ಲ ಬಳ್ಳಾರಿ ಖರ್ಚು ಮಾಡಿಲ್ಲ, ಅಮೇಠಿ ಖರ್ಚು ಮಾಡಿದೀವಿ ಅಂತ ಹೇಳಿ.
ಆ ಮೂರ್ತಿಯಲ್ಲಿ ಪರಶುರಾಮನ
ನೋಡ್ರಿ, ಅದೆಲ್ಲ
ಅದು ಬಿಟ್ಟು ಸುಮ್ಮನೆ ನೀವು
ಮೂರ್ತಿ,
ತನಿಖೆನಲ್ಲಿ ಬರ್ತದಲ್ಲ
ಏನು ಆಗಿಲ್ಲ
ಪರಶುರಾಮನ
ಅಧ್ಯಕ್ಷರೇ,
ಏನು ಆಗಿಲ್ಲ ಅಂತಂದ್ರೆ ಏನರ್ಥ?
ಮೂರ್ತಿಯಲ್ಲಿ ದುಡ್ಡು ಹೊಡೆದಿದ್ದಾರೆ ಇವರು.
ಅದೆಲ್ಲ ತನಿಖೆನಲ್ಲಿ ಬರ್ಬೇಕಲ್ಲ, ನೀವೇ ಹೇಳಕ್ಕಾಗುತ್ತಾ?
ಏನಾಗಿಲ್ಲ? ಹಾಗಾದ್ರೆ 187 ಕೋಟಿ ರೂಪಾಯಿ ವರ್ಗಾವಣೆ ಆಗಿಲ್ವಾ?
ಸುನೀಲ್, ನೀವ್ ಹೇಳಕ್ಕಾಗುತ್ತಾ?
187 ಕೋಟಿ ರೂಪಾಯಿ ವರ್ಗಾವಣೆ ಆಗಿಲ್ವಾ?
ಅಲ್ಲಲ್ಲ, ನೀವ್ ಹೇಳಕ್ಕಾಗುತ್ತೇನ್ರಿ?
ದಾಖಲೆ ಸಮೇತ ಹೇಳಿದ್ರೆ ಇನ್ನೇನ್ ಹೇಳ್ಬೇಕು?
ನೀವ್ ಹೇಳಕ್ಕಾಗುತ್ತಾ?
ಇವರು ಆ
Can you say that?
ಇಲ್ಲ ರೀ,
ಪರಶುರಾಮನ ಮೂರ್ತಿ,
ನೀವೆಲ್ಲ ಹೇಳಕ್ಕಾಗುತ್ತೆ?
187 ಕೋಟಿ ರೂಪಾಯಿ ವರ್ಗಾವಣೆ ಆಗಿಲ್ಲ ಅಂತ
ಪರಶುರಾಮನ ಮೂರ್ತಿಯಲ್ಲಿ
ನೀವ್ ಹೆಂಗ್ ಹೇಳಕ್ಕಾಗುತ್ತೆ?
ಹೇಳಿದ್ದಾರೆ. ಇನ್ನೇನ್ ಚರ್ಚೆ ಇದೆ?
ಫೈಬರ್
ಅದಾನಿ ಅಂಬಾನಿ
ಯಾವತ್ತು ಯಾವತ್ತು ಅಂತಾನೆ ಹೇಳಿಲ್ಲ.
ನೀವ್ ಹೆಂಗ್ ಹೇಳಕ್ಕಾಗುತ್ತೆ?
ಇನ್ನೇನ್ ಬಾಕಿ ಉಳಿದಿದೆ? ಕೋಟಿಗಟ್ಟಲೆ ಉಳ್ಕೊಂಡಿದ್ದಾರೆ.
No, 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 ನೀವು ತನಿಖೆ ನೀವ್ ಯಾರು
ನೀವು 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 ಸ್ಪಷ್ಟ ಮಾಡಿ.
ತನಿಖೆ ಏನ್ ಹೇಳಕ್ಕಾಗೋದಿಲ್ಲ.
ಇಲ್ಲ, ಮುಖ್ಯಮಂತ್ರಿಗಳ ಪಾತ್ರ ಇಲ್ಲ.